ಈ ಜಗತ್ತು ಒಂದು ದೊಡ್ಡ ಕ್ವಶನ್. ಅದ್ಭುತ ಸೀಕ್ರೆಟ್ಸ್, ವಂಡರ್ಸ್ ಇಲ್ಲಿ ತುಂಬಿವೆ. ಆದರೆ ಅವುಗಳಲ್ಲಿ ಬಹುಶಃ ಅತ್ಯಂತ ದೊಡ್ಡ ಮತ್ತು ಬಗೆಹರಿಸಲಾರದ ಪ್ರಶ್ನೆ ಅಂದರೆ ಟೈಮ್, ಸಮಯ. ಈ ಜಗತ್ತಿನಲ್ಲಿ ನಾವು ಎಷ್ಟೇ ಪವರ್ಫುಲ್ ಆಗಿದ್ರು, ಎಷ್ಟೇ ಬುದ್ಧಿವಂತರಾಗಿದ್ರು, ಒಂದನ್ನು ಮಾತ್ರ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದುವೇ ಸಮಯ, ಟೈಮ್. ರಾಜರು, ವಿಜ್ಞಾನಿಗಳು, ಸಂತರು ಎಲ್ಲರೂ ನಾನು ಏನು ಬೇಕಾದರೂ ಮಾಡಬಲ್ಲೆ, ಈ ಜಗತ್ತನ್ನೇ ನಿಯಂತ್ರಿಸಬಲ್ಲೆ ಅಂತ ಅಹಂ ತೋರಿಸಿದ್ರು. ಬಟ್ ಫೈನಲಿ ಟೈಮ್ ಮುಂದೆ ಎಲ್ಲರೂ ಹೆಲ್ಪ್ಲೆಸ್. ಟೈಮ್ಗೆ ಕೊನೆ ಯಾಕೆ ಇಲ್ಲ? ಅದನ್ನು ಸ್ಟಾಪ್ ಮಾಡೋದಕ್ಕೆ ಆಗೋದೇ ಇಲ್ವಾ? ನಾವು ಗಡಿಯಾರನ ಇನ್ವೆಂಟ್ ಮಾಡಿದ್ದೇವೆ, ಅದು ಟೈಮ್ನ ಮೆಜರ್ ಮಾಡುತ್ತೆ ಅಷ್ಟೇ. ಆದರೆ ಅದನ್ನು ಸ್ಟಾಪ್ ಮಾಡೋದು ಅಥವಾ ಕಂಟ್ರೋಲ್ ಮಾಡೋದು ಇಂಪಾಸಿಬಲ್. ನಮ್ಮ ಭಾರತದ ಕಲ್ಚರ್ನಲ್ಲಿ ಇದಕ್ಕೆ ಒಂದು ಬ್ಯೂಟಿಫುಲ್ ಆನ್ಸರ್ ಇದೆ. ಕಾಲವನ್ನು ಶಿವನಿಗೆ ಕಂಪೇರ್ ಮಾಡಲಾಗಿದೆ. ಅವನನ್ನು Kaalabhairava ಅಂತ ಪೂಜಿಸಲಾಗುತ್ತದೆ. ಅವನೇ ಕಾಲಾತೀತ, ಟೈಮ್ಗೆ ಮೀರಿದವನು. ಅವನೊಬ್ಬನ ಹೊರತುಪಡಿಸಿ ಈ ಜಗತ್ತಿನಲ್ಲಿ ಯಾವುದು ಪರ್ಮನೆಂಟ್ ಅಲ್ಲ. ಟೈಮ್ ಜಗತ್ತಿನ ಜೊತೆಗೆ ಹುಟ್ಟಿತೆ ಅಥವಾ ಜಗತ್ತು ಟೈಮ್ನಲ್ಲಿ ಹುಟ್ಟಿತೆ? ಇದು ಒಂದು ಆಳವಾದ ಆಧ್ಯಾತ್ಮಿಕ ಪ್ರಶ್ನೆಯಾಗಿದೆ. ಭೂತಕಾಲವನ್ನು ಅಂದರೆ ಪಾಸ್ಟ್ ಅನ್ನು ನಾವು ನೆನಪಿಸಿಕೊಳ್ಳಬಹುದು, ಆದರೆ ಅದನ್ನು ಮರಳಿ ತರೋಕ್ಕಾಗಲ್ಲ. ಫ್ಯೂಚರ್ ಅಂದರೆ ಭವಿಷ್ಯ ನಮ್ಮ ಮುಂದೆ ತಾನಾಗಿಯೇ ಬರುವುದಿಲ್ಲ. ನಮ್ಮ ಕೈಯಲ್ಲಿ ಇರುವುದೇನು ಅಂದರೆ ಈ ಕ್ಷಣ, this moment. ಈ ಕ್ಷಣವನ್ನು ಸರಿಯಾಗಿ ಬಳಸಿದ್ರೆ ಮಾತ್ರ ಹಳೆಯ ನೆನಪುಗಳು ಮತ್ತು ಭವಿಷ್ಯದ ಕನಸುಗಳು ನೆನಪಾಗುತ್ತವೆ. ಹಾಗಾದ್ರೆ ನಾವು ಏನ್ ಮಾಡಬೇಕು? How to make ourselves powerful? ಹಾಗಾದ್ರೆ ನಾವು ನಮ್ಮನ್ನು ಹೇಗೆ ಪವರ್ಫುಲ್ ಆಗಿ ಮಾಡ್ಕೋಬಹುದು? ನಮ್ಮ ಸಮಯವನ್ನು ನಾವು ಹೇಗೆ ಉಪಯೋಗಿಸಬಹುದು? Simple, concentrate on your duties, your goals. Past ಬಗ್ಗೆ ವರಿ ಮಾಡಬೇಡಿ, ಫ್ಯೂಚರ್ ಬಗ್ಗೆ ಕನಸು ಕಾಣುತ್ತಾ ಟೈಮ್ ವೇಸ್ಟ್ ಮಾಡಬೇಡಿ. ಅದರ ಬದಲು focus completely on this moment. ಈ ಕ್ಷಣದ ಮೇಲೆ ಏಕಾಗ್ರತೆ ವಹಿಸಿ ಫೋಕಸ್ ಮಾಡಿ. ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬನು ಟೈಮ್ ಅನ್ನು ಬಳಸಿಕೊಳ್ಳಲೇಬೇಕು. ಸ್ಟೂಡೆಂಟ್, ಎಂಪ್ಲಾಯಿ, ರೈತ ಅಥವಾ ಯಾರೇ ಆಗಿರಲಿ, ಈ ಕ್ಷಣವನ್ನು ಸರಿಯಾಗಿ ಯೂಸ್ ಮಾಡಿದ್ರೆ ಮಾತ್ರ ಸಕ್ಸಸ್ ಸಿಗುತ್ತದೆ. ಸಕ್ಸಸ್ ನಿಮಗೆ ತಾನೇ ಬಂದು ಸರ್ಚ್ ಮಾಡೋದು, ನೀವೇ ಅದನ್ನು ಕ್ರಿಯೇಟ್ ಮಾಡಬೇಕು. ಈ ಎಲ್ಲ ಥಾಟ್ಸ್ ಮತ್ತು ಆಕ್ಷನ್ಸ್ ನಡೆಯೋದು ನಿಮ್ಮ ಮೈಂಡ್ನಲ್ಲಿ. ನಿಮ್ಮ ಮೈಂಡ್ ಪಾಸ್ಟ್ನಲ್ಲಿ ಸ್ಟಕ್ ಆದರೆ ಟೆನ್ಷನ್ ಆಗುತ್ತೆ, ಫ್ಯೂಚರ್ನಲ್ಲಿ ಸ್ಟಕ್ ಆದರೆ ಆಂಗ್ಸೈಟಿ ಬರುತ್ತೆ. ಬಟ್ ಪ್ರೆಸೆಂಟ್ನಲ್ಲಿ ನೆಲೆಸಿದ್ರೆ ಮಾತ್ರ ಶಾಂತಿ, ಸಂತೋಷ ಸಾಧ್ಯ. ನೆನಪಿನಲ್ಲಿ ಇಟ್ಕೊಳ್ಳಿ, ಟೈಮ್ ಯಾರಿಗೂ ವೇಟ್ ಮಾಡೋದಿಲ್ಲ. ಸೊ ಈ ಕ್ಷಣವನ್ನು ಅನುಭವಿಸಿ. ನೆನಪಿಡಿ, ನನಗೆ ಪಾಸ್ಟ್ ಇಲ್ಲ, ಫ್ಯೂಚರ್ ಇಲ್ಲ, ಇರುವುದು ಒಂದೇ, ಅದೇ this moment. ಜೈ ಹಿಂದ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.